ನಾವು ಗ್ರಾಮ ಪಂಚಾಯತಿ ಸದಸ್ಯರು. ಏ, ಹಿಂದಕ್ಕೆ ಬರ, ಜೋರ ಮಾತಾಡೋದು.
ಹಿಂದುಳಿದ ದೇವರಾಜ ಅರಸು ಅವ್ರದ್ದು ಇವತ್ತು ಜಯಂತಿ, ನೂರ ಒಂಬತ್ತನೇ ಜಯಂತಿ ಆಚರಿಸ್ಬೇಕಿತ್ತು. ನಮ್ಮ ಪಂಚಾಯತಿ ಮೂವತ್ತು ಜನ ಸದಸ್ಯರು ಇರಿಸ್ತೇನೆ. ಆ ಆಡಳಿತ ಅಧಿಕಾರಿ ಪಿ ಪಿ ಡಿ ಅವರು ಯಾವುದು ಯಾರ ಗಮನಕ್ಕೂ ತರದೇನೆ ಇವತ್ತು ನಮ್ಮನ್ನೆಲ್ಲ ಯಾವುದೇ ರೀತಿ ಗಮನಕ್ಕೆ ತರದಿರೋದಕ್ಕೆ ಬೇಸರವನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಾದ್ರೆ ಇದು ಗಮನಕ್ಕೆ ತರಬೇಕು. ಮೇಲಂತ ಇವರ ಮೇಲೆ ಅಧಿಕಾರಿಗಳು ಒಂದು ಸ್ವಲ್ಪ ಗಮನಕ್ಕೆ ತಗೋಬೇಕು. ಸಾಲಿಗ್ರಾಮ ಗ್ರಾಮ ಪಂಚಾಯತಿ ಯಾವುದೇ ರೀತಿ ಒಂದು ಗಮನಕ್ಕೆ ತಗೊಳ್ದೇನೆ ಎಲ್ಲ ಅವ್ಯವಹಾರನು ಮಾಡ್ತಾರೆ. ಬೇಕಾದ್ರೆ ಇವರು ಒಂದು ಕೊನೆ ಪಕ್ಷ ಒಂದು ಹಾರನೂ ಹಾಕಿಲ್ಲ, ಇದ್ರ ಬಗ್ಗೆ ಗಮನಕ್ಕೂ ತಂದಿಲ್ಲ ನಮಗೆ.
ಆರು.
ಕೊನೆ ಪಕ್ಷ ಒಂದು ಹಾರನಾರು ಹಾಕ್ಬೇಕಿತ್ತು ದೇವರಾಜ ಅರಸು ಅವ್ರ ಒಂದು ಜಯಂತಿಗೆ, ಅದನ್ನು ಸುಧಾ ಹಾಕಿಲ್ಲ ಅವರು. ಮತ್ತೆ ಯಾರು ಇದ್ರ ಬಗ್ಗೆ ಹೆಚ್ಚಿನ ಗಮನಕ್ಕೂ ತಗೊಂಡಿಲ್ಲ.